Hamsagite ಅಧ್ಯಾಯ 7. ನಾವು ಈ ಊರಿನವರಲ್ಲ, ತಮ್ಮ ಹಿಂದಿನವರು ಮೈಸೂರ ಕಡೆಯವರು. ಈ ಊರಿಗೆ ನಾವು ಬಂದು ನೆಲೆಸಿದ್ದು ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಕಾಲದಲ್ಲಿ. ಒಳ್ಳೆ ನಡು ವಯಸ್ಸಿನಲ್ಲಿ ಸಂಸಾರದಲ್ಲೇನೋ ಬೇಸರವಾಗಿ ನಮ್ಮ ಹಿರಿಯರು ಕಸ್ತೂರಿ ರಂಗಾಚಾರ್ಯರು ಮೈಸೂರು ಬಿಟ್ಟು ಅಲ್ಲಲ್ಲಿ ಅಡ್ಡಾಡಿಕೊಂಡು ಚಿತ್ರದುರ್ಗಕ್ಕೆ ಬಂದರು. ಯಾವುದಾದರೂ ಊರಿಗೆ ಹೋದರೆ ತಮ್ಮ ಹಸಿವೆಯನ್ನು ಊರ ಮುಂದಲ ಗುಡಿಯಲ್ಲಿಟ್ಟು ನಾಲ್ಕು ಜನ ಬ್ರಾಹ್ಮಣರ ಪರಿಚಯ ಮಾಡಿಕೊಂಡು ಪುರಾಣವೋ ಪುಣ್ಯಕಥೆಯೋ ಹೇಳುತ್ತಾ ಕರೆದ ಬ್ರಾಹ್ಮಣರ ಮನೆಯಲ್ಲಿ ಊಟ ಮಾಡಿಕೊಂಡು ಆ ಊರು ಬೇಸರವಾಗುವವರೆಗೂ ಅಲ್ಲಿರುವವರು. ಅದು ಬೇಸರಾಯಿತೆಂದರೆ ಮುಂದಿನ ಊರು. ಒಂಟಿ ಜೀವನಕ್ಕೇನಾಗಬೇಕು, ಬಿಟ್ಟಲ್ಲಿ ಬಿಡಾರ. ಹೀಗೆ ಸುತ್ತಿಕೊಂಡು ಚಿತ್ರದುರ್ಗಕ್ಕೆ ಬಂದರು. ಚಿತ್ರದುರ್ಗ ಏನು ಈಗಿನ ಹಾಗೆ ಹಾಳು ಊರಾಗಿತ್ತೇ? ಹೇಳಿ ಕೇಳಿ ರಾಜಧಾನಿ. ಊರು ತುಂಬ ದೇವಾಲಯ, ಬ್ರಾಹ್ಮಣರು. ಎತ್ತ ಕಡೆ ತಿರುಗಿದರೂ ಸ್ನಾನ ಸಂಧ್ಯಾವಂದನೆಗೆ ಅನುಕೂಲವಾದ ತೋಪುಗಳು, ಮೆಟ್ಟಲ ಬಾವಿಗಳು. ಊರೂರು ಸುತ್ತಿ ಬಂದ ಕಸ್ತೂರಿ ರಂಗಾಚಾರ್ಯರಿಗೆ ಈ ಊರು ಪ್ರಶಸ್ತವಾಗಿ ಕಂಡಿತು. ಅಲ್ಲೇ ತಳವೂರಿದರು. ಊರಿನ ನಾಲ್ಕು ಜನ ಬ್ರಾಹ್ಮಣ ಮುಖ್ಯಸ್ಥರನ್ನು ಕಂಡು ತಮ್ಮ ಸ್ಥಿತಿಗತಿ ವಿವರಿಸಿ 4 ದಿನ ಅಲ್ಲಿರಲು ಅನುಕೂಲ ಮಾಡಿಕೊಡಬೇಕೆಂದು ಕೇಳಿದರು. ಯಾರೂ ಬೇಡವೆನ್ನಲಿಲ್ಲ. 2 ದಿನ ಯಾರ ಮನೆಯಲ್ಲಾದರೂ ಊಟ, ಇನ್ನೆರಡು ದಿನ ಸ್ವಪಾಕ. ಹೀಗೆ 10-15 ದಿನ ಕಳೆದ ಮೇಲೆ ನಮ್ಮ ಹಿರಿಯರಿಗೂ ಅರಮನೆಯ ಜೋಯಿಸರು ನರಸಿಂಹ ಜೋಯಿಸರಿಗೂ ಪರಿಚಯವಾಯಿತು. ನರಸಿಂಹ ಜೋಯಿಸರು ವೆಂಕಟಸುಬ್ಬಯ್ಯನವರ ತಂದೆ. ಜೋಯಿಸರು ಅಂದರೆ ಈಗಿನ ಹಾಗೆ ನಕ್ಷತ್ರ ಮರೆತು ಪಂಚಾಂಗ ನೋಡೋ ಜೋಯಿಸರಲ್ಲ. ಒಳ್ಳೆ ಪಂಡಿತರು. ಭೂತ ವರ್ತಮಾನ ಭವಿಷ್ಯತ್ತುಗಳನ್ನು ಕೈ ಬೆರಳು ತುದಿಯ ಮೇಲೆ ಕಾಣಬಲ್ಲ ಮೇಧಾವಿಗಳು. ಶ್ರೀ ರಾಜೇಶ್ವರಿ ಉಪಾಸಕರು. ಎಷ್ಟು ಪಾಂಡಿತ್ಯವೋ ಅಷ್ಟೇ ಒಳ್ಳೆಯತನ. ಅವರ ಕುಟುಂಬ ಜಾನಕಮ್ಮನವರೂ ಅಷ್ಟೇ. ಜೋಯಿಸರ ಪೂಜೆಗೆ ಮೆಚ್ಚಿ ರಾಜೇಶ್ವರಿಯ ಅಂಶವೇ ಪತ್ನಿರೂಪವಾಗಿ ಬಂದು ಕೈ ಹಿಡಿದಿತ್ತೇನೋ ಅನ್ನುವಷ್ಟು ಒಳ್ಳೆ ಜೀವ. ದೈವಭಕ್ತಿ, ಬ್ರಾಹ್ಮಣ ಭಕ್ತಿ, ಪತಿ ಸೇವೆ, ಅತಿಥಿ ಸೇವೆ ಎಲ್ಲದರಲ್ಲೂ ಇದ್ದರೆ ಹೀಗಿರಬೇಕು ಎನ್ನುವಂಥ ತಾಯಿ. ಆ ಸಂಸಾರ 10 ಜನಕ್ಕೆ ಆಶ್ರಯ ಕೊಡುವ ವಟವೃಕ್ಷ. ತಾನುಂಟು ತನ್ನ ಕಾಯಿ ಉಂಟು ಅಂತ ಎಲ್ಲೋ ಆಕಾಶದಲ್ಲಿ ತಲೆ ತಿರುಗಿಸುವ ತೆಂಗಿನ ಮರವಲ್ಲ. ಜೋಯಿಸರಿಗೆ ಭಗವಂತ ಯಾವುದಕ್ಕೂ ಕಡಿಮೆ ಮಾಡಿರಲಿಲ್ಲ. ಸರ್ವಜ್ಞ ಹೇಳಿದ ಹಾಗೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚು ಅಂತ ಹೇಳಬಹುದಾದಂತಹ ಸಂಸಾರ. 100 ಜನ ಕೂತು ತಿಂದರೂ ಸವೆಯದ ಆಸ್ತಿ, ರಾಜಾನುಗ್ರಹ, ದೈವ ಪ್ರೀತಿ ಎಲ್ಲವೂ ಇತ್ತು. ಆದರೆ ಅವರ ಮನೆತನದ ಸಂತಾನ ಸೌಖ್ಯ ಕೇಳಿ ಬಂದಿರಲಿಲ್ಲ. ಹಾಗಾದರೆ ವೆಂಕಟಸುಬ್ಬಯ್ಯ ಅವರ ಸ್ವಂತ ಮಗನಲ್ಲವೇ? ನಡುವೆ ಬಾಯಿ ಹಾಕಿ ಕೇಳಿದೆ ನಾನು. ಅಲ್ಲವೇ, ಸ್ವಂತ ಮಗ, ಒಬ್ಬನೇ ಮಗ. ಆ ಮಗ ಸುಲಭವಾಗಿ ಹುಟ್ಟಲಿಲ್ಲ. ಏಕೆ?
ನಾನಾಗಲೇ ಹೇಳಲಿಲ್ಲವೇ, ಜೋಯಿಸರ ವಂಶಕ್ಕೆ ಸಂತಾನ ಸೌಖ್ಯ ಕಡಿಮೆ ಅಂತ. ನರಸಿಂಹ ಜೋಯಿಸರಿಗೆ ಹೆಂಡತಿ ಮನೆಗೆ ಬಂದು 10-15 ವರ್ಷಗಳಾದರೂ ಮಕ್ಕಳಾಗಲಿಲ್ಲ. ಪ್ರಪಂಚದಲ್ಲಿ ಪತ್ನಿ ಬೇಡ, ಸಂಸಾರ ಬೇಡ ಎನ್ನುವವರು ಇರಬಹುದು. ಆದರೆ ಮಕ್ಕಳನ್ನು ಬಯಸದವರು ಅಪರೂಪ. ಎಷ್ಟು ವರ್ಷವಾದರೂ ಮಕ್ಕಳಾಗಲಿಲ್ಲವಲ್ಲ ಎಂಬ ಚಿಂತೆ ಆ ದಂಪತಿಗಳಿಗೂ ತಪ್ಪಿರಲಿಲ್ಲ. ಇಂಥ ಚಿಂತೆ ಗಂಡಸಿಗಿಂತ ಹೆಂಗಸಿಗೆ ಹೆಚ್ಚು. ಅದರಲ್ಲೂ ಬಂದ ಮನೆಗೆ ಮೇಲಾಗಬೇಕು ಎಂದು ಬಯಸುವ ಗೃಹಿಣಿಗೆ ಈ ಕೊರಗು ತುಂಬ. ಜಾನಕಮ್ಮನವರು ಈ ಕೊರಗು ಹಚ್ಚಿಕೊಂಡು ತುಂಬ ಬಳಲಿದರು. ನನ್ನ ದೋಷವೋ ಏನೋ, ಈ ಮನೆ ಬೆಳೆಸುವ ಮಗನಾಗಲಿಲ್ಲವಲ್ಲ ಎಂದು ಕೊರಗಿದರು. ಗಂಡನಿಗೆ ಹೇಳಬಹುದೋ ಕೂಡದೋ ಎಂದು ಅತ್ತೆ ಎದುರು ತನ್ನ ಅಳಲು ತೋಡಿಕೊಂಡಳು. ತಾಯಿ ಮಗನಿಗೆ ಸೊಸೆಯ ವ್ಯಥೆಯನ್ನು ಹೇಳಿದಳು. ಆದರೆ ಜೋಯಿಸರು ಆ ಮಾತು ಕಿವಿಗೆ ಬೀಳದಂತೆ ಇದ್ದುಬಿಟ್ಟರು. ಹಾಗೇ ಇರುತ್ತಿದ್ದರೇನೋ, ಆದರೆ ಮಕ್ಕಳಿಲ್ಲದ ಮಾತು ಜೋಯಿಸರಿಗೆ ಮತ್ತೊಂದು ಮದುವೆ ಮಾಡಿಸುವ ಮಟ್ಟಕ್ಕೆ ಮುಟ್ಟಿದಾಗ ಅವರಿಗೂ ಗಾಬರಿಯಾಯಿತು. ಇದೇನು ಹುಚ್ಚು ನಿನಗೆ ಜಾನಕಿ, ಮಕ್ಕಳಾಗಲಿಲ್ಲ ಎಂದು ಹೆಂಡಿರ ಮೇಲೆ ಹೆಂಡಿರು ಕಟ್ಟಿಕೊಂಡರೆ ಆಯಿತೇ? ಮಕ್ಕಳಾಗುವ ಯೋಗವಿದ್ದರೆ ನೀನೇ ತಾಯಿಯಾಗುತ್ತಿ, ಸುಮ್ಮನೆ ಇಲ್ಲದ ಕೊರಗು ಹಚ್ಚಿಕೊಳ್ಳಬೇಡ ಎಂದು ಸಮಾಧಾನ ಹೇಳಿದರು. ಆದರೆ ಆ ಸಮಾಧಾನ ಹೆಣ್ಣು ಜೀವಕ್ಕಾದೀತೆ? ಈ ಹಂಬಲ ಬೆಳೆದು ಗಂಡನಿಗೆ ಮತ್ತೊಂದು ಮದುವೆ ಮಾಡಿಸುವುದು ಆಗದ ಮಾತೆಂದು ಖಚಿತವಾದ ಮೇಲೆ ಜಾತಕ ತೋರಿಸಿ ಆ ಫಲ ಉಂಟೋ ಇಲ್ಲವೋ ತಿಳಿದುಕೊಳ್ಳಬೇಕೆನಿಸಿತು. ಗಂಡ ದೇಶಕ್ಕೆ ಹೆಸರಾದ ಜೋಯಿಸರು. ಎಲ್ಲರ ಭವಿಷ್ಯವನ್ನೂ ಹೇಳುತ್ತಾರೆ. ಹಾಗೆಂದು ಅವರ ಹೆಂಡತಿಯೇ ತನ್ನ ಜಾತಕವನ್ನು ಅವರ ಮುಂದಿಟ್ಟು ಈ ಜಾತಕಕ್ಕೆ ಸಂತಾನಯೋಗ ಇದೆಯೋ ಇಲ್ಲವೋ ನೋಡಿ ಎಂದು ಕೇಳುವುದಕ್ಕುಂಟೆ? ಅದು ಸಾಧ್ಯವಿಲ್ಲವೆಂದು ಆ ಚಪಲವನ್ನೇ ಬಿಡುವುದಾದೀತೆ? ಕಡೆಗೆ ಅತ್ತೆ ಸೊಸೆ ಇಬ್ಬರೂ ಮಾತಾಡಿಕೊಂಡು ಗಂಡನಿಗೆ ತಿಳಿಯದ ಹಾಗೆ ಊರ ಜೋಯಿಸರಾಗಿದ್ದ ಲಿಂಗ ಜೋಯಿಸರ ಹಿರಿಯರ ಬಳಿ ಹೋಗಿ ಕೇಳಿಕೊಂಡು ಬಂದರು. ಆ ಯೋಗವಿದೆ, ದೈವಾನುಗ್ರಹದಿಂದ ಲಭ್ಯ ಎಂದು ತಿಳಿಯಿತು. ಅದೇನು ನಾಗರ ಕಾಟವೇ, ಗ್ರಹದೋಷವೇ, ಯಾವ ಸೇವೆಯಿಂದ ಬಯಕೆ ತೀರಬಹುದು ಎಂದು ವಿಚಾರಿಸಿದರು. ನರಸಿಂಹನೇ ಅದೆಲ್ಲ ನನಗಿಂತ ಚೆನ್ನಾಗಿ ಬಲ್ಲ, ಅವನನ್ನೇ ಕೇಳು ಎಂದರು ದೊಡ್ಡ ಜೋಯಿಸರು. 10 ದಿನ ಅಳೆದು ಸುರಿದು ಮುಹೂರ್ತ ಕಾದು ಜಾನಕಮ್ಮನವರೇ ಗಂಡನಿಗೆ ದೊಡ್ಡ ಜೋಯಿಸರು ಹೇಳಿದ ವಿಷಯವನ್ನು ತನ್ನ ಗಂಡ ಸಿಟ್ಟಾಗದಿರಲೆಂದು ಕಂಬನಿಯ ನೆರವು ಪಡೆದು ಹೇಳಿದರು. ನರಸಿಂಹ ಜೋಯಿಸರು ಕೈ ಹಿಡಿದಾಕೆಯಾಡಿದ ಮಾತು ಕೇಳಿ ನಕ್ಕು ಬಿಟ್ಟರು. ಮರುಗಳಿಗೆಗೆ ಮುಖ ಗಂಭೀರವಾಯಿತು. ಹೇಳಿದರು, ನೋಡು ಜಾನಕಿ, ಪೂಜೆ ಮಾಡುವ ಕೈ ಬೇಡಬಾರದು. ತಾಯಿ ತಾನೇ ಕೊಟ್ಟದ್ದನ್ನು ಪ್ರಸಾದ ಎಂದು ಸ್ವೀಕರಿಸಬೇಕು. ಹಾಗಲ್ಲದೆ ನಿನ್ನ ಪೂಜೆ ಮಾಡಲಿಲ್ಲವೇ, ನಾನು ಕೇಳಿದ್ದು ಕೊಡು ಎಂದು ಸೇವೆಯನ್ನೇ ಅಧಿಕಾರ ಮಾಡಿಕೊಂಡು ಆಜ್ಞಾಪಿಸಿದರೆ ಕರುಣಾಮಯಿಯಾದ ತಾಯಿ ಇಲ್ಲವೆನ್ನಲಾರಳು. ಆದರೂ ತಾನೇ ಕೊಡಬೇಕೆಂದು ಕೊಡುವಾಗ ಕೊಡುವಂಥ ಫಲವನ್ನು ಕೊಡಲಾರಳು.
ನೀನಾಗಿಯೇ ಕೊಡುವ ಚುಂಬನಕ್ಕೂ ನಾನು ಕಾಡಿ ತೆಗೆದುಕೊಳ್ಳುವ ಚುಂಬನಕ್ಕೂ ವ್ಯತ್ಯಾಸವಿಲ್ಲವೇ ಹಾಗೆ. ಆದ್ದರಿಂದ ಕೊಂಚ ಸಹನೆ ತೆಗೆದುಕೋ. ನೆಲ ಕಾದು ಮಳೆ ಬರಲಿ. ಆದರೆ ಹೆಣ್ಣು ಕೇಳಲಿಲ್ಲ. ಎಂದು ನಾನು ನಿಮ್ಮನ್ನು ಇದಾಗಬೇಕೆಂದು ಬೇಡಲಿಲ್ಲ. ಈಗಲೂ ನನಗಾಗಿ ಬೇಕು ಎನ್ನುವುದಿಲ್ಲ. ಈ ಬಯಕೆ ನಡೆಸಿಕೊಡಿ. ಇಲ್ಲವೆಂದರೆ ಸಿಡಿದು ಹೋಗುವುದೇನೋ ಎಂಬಷ್ಟು ಬಿಗಿದಿತ್ತು. ಬಯಕೆಯ ಆರ್ತತೆ ತುಂಬಿದ ಮೊಗ. ಜೋಯಿಸರು ನಾಲಿಗೆಗೂ ಇಲ್ಲವೆನ್ನಲಾಗಲಿಲ್ಲ. ನಿನ್ನ ಬಯಕೆ ತೀರಲಿ ಎಂದು ಒಪ್ಪಿದರು. ಆ ಬಳಿಕ ಕ್ರಮವಾಗಿ ದೇವಿ ಪೂಜೆ, ಒಂದು ಮಂಡಲ ಶ್ರೀಚಕ್ರ ಪೂಜೆ ಮಾಡಿದರು. ಸುಬ್ರಹ್ಮಣ್ಯ ಜಪ ಮಾಡಿ ಕುಜ ಶಾಂತಿ ಮಾಡಿಸಿದರು. ಸಂತಾನಕಾರಕನಾದ ಗುರುಗ್ರಹದ ಸೇವೆ ಮಾಡಿದರು. ಇವರ ಸೇವೆ ತೃಪ್ತಿಯಾಯಿತೆಂದು ದೇವಿ ಕುರುಹು ತೋರಿದಂತೆ ಜಾನಕಮ್ಮ ಗರ್ಭವತಿಯಾಗಿ ಗಂಡು ಮಗುವಿನ ತಾಯಿಯಾದಳು. ಆ ಪೂಜೆಯ ಫಲ ವೆಂಕಟಸುಬ್ಬಯ್ಯ. ಅಷ್ಟು ಹೊತ್ತು ಮಾತನಾಡಿದ ಆಯಾಸಕ್ಕೋ ಎಂಬಂತೆ ಆಚಾರ್ಯರು ಒಂದು ಗಳಿಗೆ ಸುಮ್ಮನಿದ್ದು ಬಳಿಕ ತಮ್ಮ ಮಾತು ಮುಂದುವರಿಸಿದರು. ಕುದುರೆಗಿಂತ ಲದ್ದಿ ಬಿರುಸಾಯಿತು ಎನ್ನುವ ಹಾಗೆ ನನ್ನ ಕತೆ ಪೀಠಿಕೆಯೇ ಉದ್ದವಾಯಿತು. ಇದು ಅಗತ್ಯವೇ? ತಿಳಿಯಬೇಕಾದ ವಿಚಾರವೇ? ಈ ಹೊತ್ತಿನಲ್ಲಿ ಅಲ್ಲವಾದರೆ ಮತ್ತೆ? ಇವೆಲ್ಲ ತಿಳಿದುಕೊಳ್ಳುವುದಕ್ಕೆ ಅವಕಾಶವೆಲ್ಲಿ? ಅದೇನೋ ಸರಿ ಅನ್ನು. ನಾನು ನೆನೆಸಿಕೊಳ್ಳೋದು ಎಷ್ಟು ವರ್ಷಕ್ಕೊಂದು ಬಾರಿಯೋ. ಮುಂದಕ್ಕೇನಾಯಿತು? ನಿನ್ನ ಅವಸರ ನಿನಗೆ. ನರಸಿಂಹ ಜೋಯಿಸರಿಗೆ ಮಗ ಹುಟ್ಟಿದ. ನಮ್ಮ ಹಿರಿಯರು ಚಿತ್ರದುರ್ಗಕ್ಕೆ ಬರುವ ವೇಳೆಗೆ ಆ ಮಗನಿಗೆ 6 ವರ್ಷ ವಯಸ್ಸಾಗಿತ್ತು. ಬಯಸಿ ಪಡೆದ ಮಗ. ಜೋಯಿಸರ ಪಾಲಿಗೆ ಇದ್ದೊಬ್ಬ ಮಗ ಈರ್ಬಸವ ಆದ ಅನ್ನೋ ತಲೆನೋವಿಗೆ ಕಾರಣವಾಗಿದ್ದ. ರೋಗಿಷ್ಠ ಮಗನೋ? ಅದೆಲ್ಲ ಸಾಮಾನ್ಯ ಮಕ್ಕಳ ರೀತಿ ಆಯಿತು. ಆದರೆ ಈ ಮಗುವೇ ಒಂದು ವಿಲಕ್ಷಣ. ಅಂದರೆ? ಅಂದರೆ ಶುದ್ಧ ಮೂಕ ಬಸವಣ್ಣ. ಮೂಕ ಹುಡುಗನೇ? ಮೂಕು ಅಂದರೆ ಮೂಕಲ್ಲ. ಮಾತೆಲ್ಲ ಗೊತ್ತು, ಮಾತನಾಡುವುದು ಗೊತ್ತು. ಆದರೆ ಮೂರು ಹೊತ್ತು ಎಲ್ಲೋ ಗೀಳು, ಎಲ್ಲಿಟ್ಟರೆ ಅಲ್ಲಿ ತಣ್ಣಗೆ ಕೂತು ಬಿಡುವುದು. ಒಂದು ಸಲ ಹಾ ಎನ್ನಬೇಕಾದರೆ ಆರು ಸಲ ಕರೆಯಬೇಕು. ಮೈ ನೆಲದ ಮೇಲಿದ್ದರೂ ಮನಸ್ಸೆಲ್ಲೋ. ಮಗುವಾಗಿದ್ದಾಗ ಸ್ವಲ್ಪ ದೊಡ್ಡವನಾದರೆ ಸರಿ ಹೋಗಬಹುದು ಎಂದುಕೊಂಡರು. ಬೆಳೆದಾಗಲೂ ಅದೇ ಬುದ್ಧಿಯೇ. ಈ ಮಗನ ಯೋಚನೆ ಮಕ್ಕಳಿಲ್ಲ ಎನ್ನುವ ಯೋಚನೆಗಿಂತ ಹೆಚ್ಚಾಯಿತು ಆ ದಂಪತಿಗಳಿಗೆ. ಆ ವೇಳೆಗೆ ನಮ್ಮ ಹಿರಿಯರು ನರಸಿಂಹ ಜೋಯಿಸರಿಗೂ ಪರಿಚಯವಾಯಿತು. ಜೋಯಿಸರ ಚಿಂತೆಯನ್ನರಿತ ನಮ್ಮ ಹಿರಿಯರು ಅವರಿಗೆ, ಮನೆಯಲ್ಲಿ ಒಂದು ಮಗು ಆದರೆ ಎಷ್ಟೋ ವೇಳೆ ಹೀಗಾಗುವುದು ಉಂಟು. 4 ಜನ ಹುಡುಗರ ಜೊತೆ ಸೇರಿದರೆ ಸರಿ ಹೋಗಬಹುದು ಎಂದು ಹೇಳಿದರು. ಆದರೆ ಈ ಆಕಾಶರಾಯನ ಜೊತೆಯಲ್ಲಿ ಆಡಲಿಕ್ಕೆ ಯಾವ ಹುಡುಗ ಬರುತ್ತಾರೆ?
ಇವನು ಗೆಲುವಾಗಿದ್ದರೆ ತಾನೇ ಜೊತೆಗೆ ನಾಲ್ಕು ಜನ ಕಲಿಯೋದು. ಎಲ್ಲ ಮಕ್ಕಳು ಒಂದೇ ಥರ ಇರ್ತಾರೆಯೇ? ಹೀಗಿರೋದು ಇವನ ಹುಟ್ಟುಗುಣ. ಅದಕ್ಕೇನು ಮಾಡಲಿಕ್ಕಾಗುತ್ತೆ? ಕ್ರಮೇಣ ಸರಿ ಹೋಗ್ತಾನೆ. ಹಾಗಾಗಬಹುದು. ಆದರೆ ಆಗೋದು ಹೇಗೆ? ಇವನು ಮನೆ ಬಿಟ್ಟು ಕದಲಿದರೆ ತಾನೆ? ಆಟಕ್ಕಿಲ್ಲವಾದರೆ ಹೋಗಲಿ, ಪಾಠಕ್ಕಾದರೂ 10 ಜನ ಹುಡುಗರು ಜೊತೆಯಲ್ಲಿ ಕಲೀಲಿ, ಮಠಕ್ಕೆ ಸೇರಿಸಿಬಿಡಿ ಎಂದು ಸಲಹೆ ಮಾಡಿದರು ಕಸ್ತೂರಿ ರಂಗಾಚಾರ್ಯರು. ಆ ಸಲಹೆಯೇ ಅದುವರೆಗೂ ಪುರಾಣದ ಕಸ್ತೂರಿ ರಂಗಾಚಾರ್ಯರಾಗಿದ್ದವರು ಶಾಲೆಯ ಅಯ್ಯನವರಾಗಲು ಕಾರಣವಾಯಿತು. ನರಸಿಂಹ ಜೋಯಿಸರೇ ಆಚಾರ್ಯರಿಗೆ ಆ ಸಲಹೆ ಮಾಡಿ ಅವರ ಮನೆ ಎದುರಿನ ಆಂಜನೇಯ ಗುಡಿಯಲ್ಲಿ ಕಸ್ತೂರಿ ರಂಗಾಚಾರ್ಯರ ವೇದ ಪಾಠಶಾಲೆ ನಡೆಯಲು ಬೇಕಾದ ಅನುಕೂಲ ಮಾಡಿಕೊಟ್ಟರು. ಸ್ವಲ್ಪ ಮುಂಗೋಪದ ಸ್ವಭಾವದ ಆಚಾರ್ಯರು ಈ ಏರ್ಪಾಟಿಗೆ ಸುಲಭವಾಗಿ ಒಪ್ಪಲಿಲ್ಲ. ನನ್ನದು ಹಾಳು ಸಿಡುಕು ಸ್ವಭಾವ, ಕೈ ನಾಲಿಗೆ ಎರಡೂ ಕೆಟ್ಟದು. ಈಗ ರಾಮಕೃಷ್ಣ ಅಂದುಕೊಂಡು ಕಾಲ ಹಾಕ್ತಾ ಇದ್ದೇನೆ. ಇನ್ನು ಕಂಡೋರ್ ಮಕ್ಕಳನ್ನು ಹೊಡೆದು ಬೈದು ಪಾಪ ಕಟ್ಟಿಕೊಳ್ಳಲೇ ಬೇಡ ಎಂದು ಪ್ರತಿವಾದ ಹೂಡಿದರು. ಆದರೆ ಜೋಯಿಸರು ಕೇಳಲಿಲ್ಲ. ಬೇಡ ಬೇಡವೆಂದರೂ ತಮ್ಮ ಮಗನಿಗೆ ಪಾಠ ಕಲಿಸುವ ನೆಪ ಮಾಡಿ ಶಾಲೆಯನ್ನು ಆಚಾರ್ಯರಿಗೆ ಕಟ್ಟಿದರು. ಶಾಲೆ ಆಚಾರ್ಯರ ಪಾಲಿಗೆ ಸನ್ಯಾಸಿಯ ಲಂಗೋಟಿಯ ಕಥೆಯಾಯಿತು. ಮೊದಲಷ್ಟು ದಿನ ದಿನಕ್ಕೊಂದು ಮನೆಯಲ್ಲಿ ಉದರ ಪೂಜೆ ನಡೆಸುತ್ತಿದ್ದರು. ಅಷ್ಟು ದಿನ ಆದ ಮೇಲೆ ಶಾಲೆಯನ್ನು ಆಚಾರ್ಯರಿಗೆ ಗಂಟು ಹಾಕಿ ದಿನಕ್ಕೊಂದು ಊರು ಸುತ್ತುತ್ತಿದ್ದವರನ್ನು ಅಲ್ಲಿ ಹಿಡಿದು ನಿಲ್ಲಿಸಿದಲ್ಲದೆ ನರಸಿಂಹ ಜೋಯಿಸರು ವೆಂಕಟರಮಣ ಸ್ವಾಮಿಯ ಗುಡಿಯಲ್ಲಿ ಅರ್ಚಕರಾಗಿದ್ದ ಶ್ರೀನಿವಾಸಯ್ಯಂಗಾರರ ಮಗಳನ್ನು ತಾವೇ ಮಧ್ಯಸ್ಥಿಕೆ ಮಾಡಿ ಲಗ್ನ ಮಾಡಿಸಿದರು. ನಮಾಜು ಮಾಡೋಕೆ ಹೋದ ಮುಲ್ಲಾ ಮಸೀದಿ ಕೊರಳಿಗೆ ಹಾಕಿಕೊಂಡ ಹಾಗೆ ಮಾಡಿದಿರಿ ನನ್ನ ಕಥೆನ ಎಂದು ನಮ್ಮ ಹಿರಿಯರು ಕಣ್ಣೀರು ಒರೆಸಿಕೊಂಡರು. ಅಂತೂ ಚಿತ್ರದುರ್ಗದಲ್ಲಿ ಆ ಪುಣ್ಯಾತ್ಮರು ನಮ್ಮ ಮನೆಗೆ ಆಸ್ತಿಭಾರ ಹಾಕಿಸಿದರು. ಆ ಕ್ರಿಯೆಗೆ ಕಟ್ಟು ಬಿದ್ದು ಕಸ್ತೂರಿ ರಂಗಾಚಾರ್ಯರು ಜೋಯಿಸರ ಮಗನನ್ನು ಸರಿ ಮಾಡಲು ಭಗೀರಥ ಪ್ರಯತ್ನ ಮಾಡಿದರು. ಆದರೆ ಹುಡುಗ ಗುರುವಿಗೆ ಗುರುವಾಗಿದ್ದ. ಬೇರೆ ಹುಡುಗರ ಹಾಗೆ ವೆಂಕಟಸುಬ್ಬಯ್ಯ ತುಂಟತನ ಮಾಡಿದರೆ, ಮೊಂಡತನ ಮಾಡಿದ್ದರೆ ಕಸ್ತೂರಿ ರಂಗಾಚಾರ್ಯರು ಅವನಿಗೆ ಹಿಡಿದ ಗ್ರಹ ಬಿಡಿಸಿ ದಾರಿಗೆ ತರುತ್ತಿದ್ದರು. ಅವರ ಕೈಯೇಟು ತಿಂದವರು ದೊಡ್ಡವರಾದ ಮೇಲೂ ಅವರ ಹೆಸರು ಹೇಳಿದರೆ ನಡುಗುತ್ತಿದ್ದರು. ಒಂದು ಸಾರಿ ಗದರಿದರೆ ಭೇರಿ ಬಾರಿಸಿದಂತೆ. ಸಾಯುವವರೆಗೂ ಸಿಂಹ ಸ್ವಪ್ನ. ಅಂಥ ಜಬರ್ದಸ್ತ್ ಆಚಾರ್ಯರದು. ಆದರೆ ಆ ಹುಡುಗ ಅವರು ಜಿತಾಸ್ಮಿ ಎಂದು ಹೇಳುವಂತೆ ಮಾಡಿದ. ಆ ಹುಡುಗನಲ್ಲಿ ತಪ್ಪು ಎಂದರೆ ಒಂದೇ. ಇವರು ಮಗ್ಗಿಯನ್ನೋ ಕಾಗುಣಿತವನ್ನೋ ಪಾಠವನ್ನೋ ಹೇಳುತ್ತಿದ್ದರೆ ಹುಡುಗನ ಮನಸ್ಸೆಲ್ಲೋ ಹುಲ್ಲು ಮೇಯುತ್ತಿರುವುದು. ಬಾಯಿಪಾಠ ಒಪ್ಪಿಸು ಎಂದರೆ ಅದನ್ನು ಮಾತ್ರ ರಾಗವಾಗಿ ಕಿವಿಗೆ ಇಂಪಾಗುವಂತೆ ಕೇಳುವವರ ಮನಸ್ಸು ಸೆರೆಯಾಗುವಂತೆ ಜೇನು ಸುರಿದಂತೆ ಹೇಳುತ್ತಾನೆ. ಆದರೆ ಹೇಳುತ್ತಲೇ ಬೀದಿಯಲ್ಲಿ ಹಸು ಕೂಗಿದರೆ, ದೇವಾಲಯದ ಎದುರ ಅಶ್ವತ್ಥ ವೃಕ್ಷದೆಲೆಗಳು ಗಾಳಿಯಲ್ಲಿ ಗೆಜ್ಜೆ ಅಲುಗಿಸಿದಂತೆ ಸದ್ದು ಮಾಡಿದರೆ, ಯಾವುದಾದರೂ ಹಕ್ಕಿ ಕುಲುಕಿದರೆ, ದೇವಾಲಯದ ಗಂಟೆ ಗಂಭೀರವಾಗಿ ಮೊಳಗಿದರೆ ಆ ಸದ್ದು ಕೇಳಲಿ ಕಿವಿದೆರೆದು ನಿಂತಿದ್ದಂತೆ ಹೇಳುತ್ತಿದ್ದುದನ್ನು ಮರೆತು ಹೊರನಾದದಲ್ಲಿ ಲೀನನಾಗಿ ಬಿಡುತ್ತಿದ್ದ. ಉಪಾಧ್ಯಾಯರನ್ನು ನೋಡುತ್ತಿದ್ದ ಕಣ್ಣು ಹಾಗೇ ಅರೆಮುಚ್ಚಿ ಎಲ್ಲೋ ನೋಡುವುದು. ಸುತ್ತಲ ಹುಡುಗರು ಗಟ್ಟಿಯಾಗಿ ನಗಲಾರದೆ ಉಬ್ಬಸಪಡುತ್ತಾ ಮುಸಿಮುಸಿ ನಗುವುದು. ಆಚಾರ್ಯರ ಕಣ್ಣು ಕರ್ಕಶವಾಗಿ ಕೈ ಬೆರಳನ್ನು ತಡುಕಾಡುವುದು ಒಂದೂ ತಿಳಿಯುವುದಿಲ್ಲ. ಕಡೆಗೆ ಆಚಾರ್ಯರು ತಾಳ್ಮೆ ಸೋತು ವೆಂಕಟಸುಬ್ಬ ಎಂದು ಗರ್ಜಿಸಿದಾಗ ಯಾವುದೋ ಲೋಕದಿಂದ ಇಳಿದು ಬಂದು ಬೆದರುಗಣ್ಣುಗಳಿಂದ ಉಪಾಧ್ಯಾಯರನ್ನು ನೋಡಿ ತಲೆಬಾಗಿಸಿ ನಿಂತು ಬಿಡುತ್ತಾನೆ. ಆಚಾರ್ಯರಿಗೆ ತೆಗೆದು ನಾಲ್ಕು ಬಾರಿಸಬೇಕು ಎನ್ನುವಷ್ಟು ಸಿಟ್ಟು ಬರುತ್ತದೆ. ಆದರೆ ನಾಚಿಕೆಯಿಂದ ಕೆಂಪಾದ ಮುಖ, ದಿಗ್ಭ್ರಮೆಯಿಂದ ಬೆವರಿ ಚಂಚಲವಾಗಿ ಕ್ಷಮೆ ಬೇಡುವ ಅವನ ಕಣ್ಣುಗಳನ್ನು ನೋಡಿದಾಗ ಕರುಳು ಕೊಯ್ದಂತಾಗಿ ಸುಮ್ಮನಾಗುತ್ತಾರೆ. ಯಾವಾಗಲಾದರೂ ಒಮ್ಮೆ ಕೊಂಚ ತಾಳ್ಮೆ ತಪ್ಪಿ ಜೋಯಿಸರ ಹೊಟ್ಟೆಯಲ್ಲಿ ಏನಂತ ಹುಟ್ಟಿದೆಯೋ ನಿರ್ಭಾಗ್ಯ, ಕಬ್ಬಿನ ಹೊಟ್ಟೆಲಿ ಸೂಲಂಗಿ ಹುಟ್ಟಿದ ಹಾಗೆ ಎಂದು ಗದರಿದರೆ ಅಂತರ್ಜಲವಿರುವ ಮರಳನ್ನು ಉಗುರಿನಿಂದ ಬಗೆದರೆ ನೀರು ಒಸರುವಂತೆ ಅವನ ಕಣ್ಣುಗಳಲ್ಲಿ ನೀರಾಡುವುದು. ಪ್ರವಾಹದಲ್ಲಿ ಸಿಕ್ಕಂತೆ ಕಂಗೆಡುವನು. ಅಂಥವನನ್ನು ಏನೆಂದು ಹೊಡೆಯುವುದು, ಯಾವುದಕ್ಕೆಂದು ಶಿಕ್ಷಿಸುವುದು? ಒಂದು ದಿನ ಆಚಾರ್ಯರು ತಾಳ್ಮೆ ಸೋತು ವೆಂಕಟಸುಬ್ಬುವನ್ನು ಹೊಡೆದರು. ಆ ದಿನ ಆಚಾರ್ಯರು ಹುಡುಗರಿಗೆ ಸತ್ಯಕಾಮ ಜಾಬಾಲಿಯ ಕಥೆ ಹೇಳುತ್ತಿದ್ದರು. ಪಾಠ ಹೇಳುವಾಗ ಹೇಳುತ್ತಲೇ ನಡುವೆ ನಿಲ್ಲಿಸಿ ಹುಡುಗರನ್ನು ಪ್ರಶ್ನೆ ಮಾಡಿ ಅವರೆಷ್ಟರ ಮಟ್ಟಿಗೆ ಮನಸ್ಸಿಟ್ಟು ಪಾಠ ಕೇಳುತ್ತಿದ್ದಾರೆಂದು ಪರೀಕ್ಷಿಸುವುದು ಆಚಾರ್ಯರ ಪದ್ಧತಿ. ಕತೆ ಆರಂಭಿಸುವಾಗ ಸುಟಿಯಾಗಿ ಕೇಳುತ್ತಾ ಕುಳಿತಿದ್ದ ವೆಂಕಟಸುಬ್ಬು ಅವರ ಪ್ರಶ್ನೆ ಕೇಳಬೇಕೆಂದು ಅಂದುಕೊಳ್ಳುವ ಹೊತ್ತಿಗೆ ಎಲ್ಲೋ ಪರವಶಚಿತ್ತನಾಗಿದ್ದ. ಅವನ ಕಣ್ಣು ಅರಳಿ ಮರದ ಎಲೆಗಳ ನಡುವೆ ನಾಟಿತ್ತು. ಆಚಾರ್ಯರಾಡುತ್ತಿದ್ದ ಮಾತು, ಹೇಳುತ್ತಿದ್ದ ಕತೆ ಕೋಣದ ಮೇಲೆ ಬಿದ್ದ ನೀರಿನಂತೆ ಅವನ ಮನಸ್ಸನ್ನು ಸೋಕದೆ ಎಲ್ಲೋ ಹೋದಂತಿತ್ತು. ಆಚಾರ್ಯರಿಗೆ ಅದನ್ನು ನೋಡಿ ವಿಪರೀತ ಸಿಟ್ಟು ಬಂತು. ವೆಂಕಟಸುಬ್ಬ ಎಂದು ಕೂಗಿದರು. ಸಿಟ್ಟಿನಲ್ಲಿ ಹರಿತವಾದ ಅವರ ಕೂಗು ಕೇಳಿ ವೆಂಕಟಸುಬ್ಬು ಗಾಬರಿಯಾಗಿ ಅವರ ಮುಖ ನೋಡಿದ. ನಾನೇನು ಹೇಳ್ತಾ ಇದ್ದು ಈಗ? ಸಿಡಿಲು ಸಿಡಿವ ಮೊದಲ ಸದ್ದಾಗುವ ಗುಡುಗಿನಂತಿತ್ತು ಅವರ ಧ್ವನಿ. ವೆಂಕಟಸುಬ್ಬು ಅವರ ಪ್ರಶ್ನೆಗೆ ಉತ್ತರ ಕೊಡದೆ ದಿಗ್ಭ್ರಮೆಯಾಗಿ ಅವರ ಮುಖವನ್ನೇ ನೋಡುತ್ತಾ ನಿಂತ. ಏನು ಹೇಳ್ತಾ ಇದ್ನೋ ನಾನು? ಮತ್ತೆ ಆಚಾರ್ಯರು ಕೆಣಕಿ ಕೇಳಿದರು. ಗೊತ್ತಿಲ್ಲ, ವೆಂಕಟಸುಬ್ಬು ಹೆದರಿಕೊಂಡೇ ಉತ್ತರ ಕೊಟ್ಟ. ಗೊತ್ತಿಲ್ಲ? ನೀನೇನು ಕಿವುಡು ಕತ್ತೆಯೋ? ಊರಿಗೆಲ್ಲ ಕೇಳೋ ಹಾಗೆ ಗಂಟಲು ಹರಿದುಕೊಂಡರೂ ನಿನಗೆ ಕೇಳಿಸಲಿಲ್ಲವೇ? ನಿನ್ನ ಚರ್ಮ ಸುಲಿದು ಬಿಡ್ತೀನಿ ಇವತ್ತು. ಕೋಪದಲ್ಲಿ ಆಚಾರ್ಯರು ಪರಶುರಾಮರಂತಾಗಿದ್ದರು. ಮಗ್ಗುಲಲ್ಲಿದ್ದ ತೆಳುವಾದ ಬಳುಕುವ ಹುಣಸೆಯ ಬರಲನ್ನು ಝಳಪಿಸಿ ಎದ್ದು ನಿಂತರು. ಅವರು ನಿಂತ ರೀತಿ ನೋಡಿ ಬೇರೆಯ ಹುಡುಗರಾಗಿದ್ದರೆ ಹೆದರಿ ಚೀರಿ ಓಡಬೇಕಾಗಿತ್ತು. ವೆಂಕಟಸುಬ್ಬುವಿಗೆ ಬರಲಿನ ರುಚಿ ಗೊತ್ತಿಲ್ಲದಿದ್ದರೂ ಅದರ ಪರಿಣಾಮ ಏನೆಂದು ಬೇರೆಯ ಹುಡುಗರನ್ನು ನೋಡಿ ಕಂಡುಕೊಂಡಿದ್ದ.
ಬರಲನ್ನು ನೋಡಿಯೇ ಅವನ ಕಣ್ಣಲ್ಲಿ ನೀರು ಒಡೆಯಿತು. ಆದರೆ ಒಡೆಯಬೇಡಿರಿ ಎನ್ನಲಿಲ್ಲ. ತಪ್ಪಾಯಿತು ಎಂದು ನಡುಗುವ ಧ್ವನಿಯಲ್ಲಿ ಹೇಳಿ ಬರಲಿನ ಏಟಿಗೆ ಅಂಗೈ ಚಾಚಿದ. ಭಯಕ್ಕೆ ಹುಡುಗನ ಕೈ ಅರಳಿಯ ಚಿಗುರಂತೆ ಕಂಪಿಸುತ್ತಿತ್ತು. ಹೊಡೆದು ಅಭ್ಯಾಸವಾದ ಆಚಾರ್ಯರು ಅವನ ಕೈ ಮೇಲೂ ಬಾರಿಸಿಯೇ ಬಿಟ್ಟರು. ಗುಲಾಬಿಯ ಬಣ್ಣದ ಅಂಗೈ ಮೇಲೆ ರಕ್ತದ ಗೆರೆ ಎಳೆದಂತೆ ಕಾಣಿಸಿತು ಬರಲಿನೇಟು. ಹುಡುಗ ಆ ಎಂದು ನೋವಿನಿಂದ ತುಟಿ ಕಚ್ಚಿದ. ಕಚ್ಚಿದ ಜೋರಿಗೆ ತುಟಿಯಿಂದ ರಕ್ತ ಬಂತು. ಆದರೂ ಮುಂದೆ ಚಾಚಿದ ಕೈ ಹಿಂದೆ ಸರಿಯಲಿಲ್ಲ. ಕಣ್ಣಲ್ಲಿ ಮಾತ್ರ ಗಂಗಾವತಾರ. ಹೂವನ್ನು ಬೆಂಕಿಯ ಮೇಲೆ ಆಡಿಸಿದಂತಿತ್ತು ಹುಡುಗನ ಮುಖ. ಏಟು ಕೊಟ್ಟ ಆಚಾರ್ಯರಿಗೆ ಹುಡುಗನ ಮುಖ ನೋಡಿ ಏಟು ತಮಗೆ ಬಿದ್ದಂತಾಯಿತು. ಆ ನೋವು ತಡೆಯಲಾರದೆ ಒಂದು ಗಳಿಗೆ ಅವರೂ ಕಣ್ಣು ಮುಚ್ಚಿಕೊಂಡರು. ಮತ್ತೆ ಕಣ್ಣು ತೆರೆದಾಗಲೂ ಹುಡುಗ ಚಾಚಿದ ಕೈ ಹಾಗೇ ಹಿಡಿದಿದ್ದ. ಆಚಾರ್ಯರು ಕಣ್ಣು ಬಿಟ್ಟ ಕೂಡಲೇ ಸದ್ದಿಲ್ಲದೆ ತಳುಕುವ ಧ್ವನಿಯಲ್ಲಿ ಮತ್ತೆ ತಪ್ಪಾಯಿತು ಎಂದ. ಆಚಾರ್ಯರಿಗೆ ತಮ್ಮನ್ನೇ ತಾವು ಒದ್ದುಕೊಳ್ಳುವ ಹಾಗಾಯಿತು ಅವನ ಮಾತು ಕೇಳಿ. ಒಂದು ಗಳಿಗೆ ಅವನನ್ನೇ ನೋಡುತ್ತಾ ನಿಂತರು ಆಚಾರ್ಯರು. ಅವರ ಕೈಲಿದ್ದ ಬರಲು ಹಾಗೇ ಜಾರಿ ಕೆಳಗೆ ಬಿತ್ತು. ಶಾಲೆಯ ಉಳಿದ ಹುಡುಗರು ಈ ವಿಚಿತ್ರವನ್ನು ನೋಡುತ್ತಾ ಹುಲಿ ಎರಗಿದ ಹಸುವಿನ ಮುಂದೆ ನಿಂತ ಹಸುವಿನ ಮಂದೆಯಂತೆ ಭಯದಿಂದ ಮರವಟ್ಟು ನಿಂತಿದ್ದರು. ಆಚಾರ್ಯರು ಸಿಟ್ಟಾದಾಗ ಅದು ಯಾರ ಮೇಲೆ ತಿರುಗೀತು ಎಂಬ ನೆಚ್ಚಗೆಯಿಲ್ಲ. ತಮಗೇನು ಗತಿಯೋ ಎಂದು ಅವಕ್ಕೆ ಭಯ. ಅವರನ್ನು ನೋಡಿ ಆಚಾರ್ಯರಿಗೆ ಕರಳಲ್ಲಿ ಕತ್ತರಿ ಆಡಿಸಿದಂತಾಯಿತು. ಕಣ್ಣು ಕೈಸನ್ನೆ ಮಾಡಿ ಎಲ್ಲರಿಗೂ ಮನೆಗೆ ಹೋಗಲು ಹೇಳಿದರು. ಹೋಗಲೂ ಭಯಪಟ್ಟು ಹುಡುಗರು ಒಬ್ಬೊಬ್ಬರಾಗಿ ಮೆಲ್ಲಗೆ ಜಾರಿದರು. ವೆಂಕಟಸುಬ್ಬು ಮಾತ್ರ ಕಣ್ಣು ಮುಚ್ಚಿ ನಿಂತೇ ಇದ್ದ. ಆಚಾರ್ಯರ ಕಣ್ಣಲ್ಲೂ ನೀರಾಡಿತು. ಹಾಗೆ ತಮ್ಮ ಶಿಷ್ಯನನ್ನು ತಬ್ಬಿಕೊಂಡರು. ನೋವಿನಲ್ಲಿ ತೊಯ್ದು ಮೃದುವಾದ ಧ್ವನಿಯಲ್ಲಿ ವೆಂಕಟಸುಬ್ಬು ಎಂದು ಕೂಗಿದರು. ವೆಂಕಟಸುಬ್ಬು ನೋವು ಬೆಸುಗೆ ಹಾಕಿದ ರೆಪ್ಪೆಯನ್ನು ನಿಧಾನವಾಗಿ ಬಿಡಿಸಿ ಆಚಾರ್ಯರನ್ನು ಅವರ ಗಡ್ಡ ಬೆಳೆದ ಮುಖದಲ್ಲಿ ಕಣ್ಣಂಚಿನಲ್ಲಿ ಉಯ್ಯಾಲೆಯಾಡುವ ಹನಿಯನ್ನು ನೋಡಿದ. ತುಂಬ ನೋವಾಯಿತೇ ನನ್ನಪ್ಪ, ನನ್ನ ಹಾಳು ಕೈಗಿಷ್ಟು ಬೆಂಕಿ ಬೀಳ ಎಂದು ತಮ್ಮನ್ನೇ ತಾವು ಶಪಿಸಿಕೊಂಡರು. ಆಚಾರ್ಯರು ಅದುವರೆಗೂ ಅಳದೆ ತುಟಿ ಕಚ್ಚಿಕೊಂಡಿದ್ದ ಹುಡುಗನು ಬಿಕ್ಕಲಾರಂಭಿಸಿದ. 10 ಕ್ಷಣ ಹಾಗೇ ಕಳೆದ ಮೇಲೆ ತಮ್ಮ ದುಃಖವನ್ನು ಸಂತೈಸಿಕೊಂಡ ಆಚಾರ್ಯರು ಅವನ ಕಂಬನಿ ಒಸರುವ ಕಣ್ಣು ಒರೆಸಿ ಕೇಳಿದರು, ಪಾಠದ ಕಡೆ ಲಕ್ಷ್ಯ ಕೊಡದೆ ಹೀಗೇಕೆ ಮಾಡ್ತಿದ್ದೀಯಪ್ಪ? ವೆಂಕಟಸುಬ್ಬ ಅವರ ಪ್ರಶ್ನೆಗೆ ಉತ್ತರ ಕೊಡದೆ ಸುಮ್ಮನೆ ಅರಳಿಯ ಮರದತ್ತ ನೋಡಿದ. ಅವರು ಪಾಠ ಹೇಳುವಾಗಲೂ ಅವನು ತಲೆ ನೋಡುತ್ತಿದ್ದುದು ಆಚಾರ್ಯರಿಗೆ ನೆನಪಾಯಿತು. ಅರಳಿ ಮರದಲ್ಲೇನು ಚಿತ್ರ ಬರೆದಿದೆಯೇ, ಯಾವಾಗಲೂ ಅಲ್ಲೇನು ನೋಡ್ತಾ ಇರ್ತಿ?
ನೋಡ್ತಾ ಇರಲಿಲ್ಲ ಉಪಾದ್ರೆ. ಮತ್ತೆ? ಅರಳಿ ಮರದಲ್ಲಿ ಕೋಗಿಲೆ ಹಾಡ್ತಾ ಇತ್ತು, ಕೇಳ್ತಾ ಇದ್ದೆ. ಹುಡುಗನು ಕೊಟ್ಟ ಅನಿರೀಕ್ಷಿತವಾದ ಉತ್ತರ ಕೇಳಿ ಆಚಾರ್ಯರು ಚಕಿತರಾದರು. ಕೋಗಿಲೆಯ ಕೂಗು ಅವರಿಗೇನೂ ಹೊಸದಲ್ಲ. ವಸಂತ ಋತುವಿನಲ್ಲಿ ಸಾವಿರ ಕೋಗಿಲೆಯ ಕೂಗು ಕೇಳಿದ್ದರವರು. ಆ ಕೂಗಿನಲ್ಲಿ ಈ ಮೈ ಮರೆಸುವ ಶಕ್ತಿ ಇದೆಯೇ? ಅದರ ಧ್ವನಿಯಲ್ಲಿ ಏನು ಅರ್ಥ ಕಂಡೀತು ಈ ಹುಡುಗನಿಗೆ? ಅದರ ಕೂಗು ಕೇಳಿ ಪಾಠ ಮರೀತಾರೆಯೇ ಮಗು? ಅದು ಕೇಳಿದರೆ ಏಕೋ ಹಾಗಾಗತ್ತೆ. ಏನಾಗುತ್ತೆ? ಅದನ್ನೇ ಕೇಳುತ್ತಾ ಇರಬೇಕು ಅನ್ಸುತ್ತೆ. ಅಷ್ಟೇನಾ? ಹ್ಞೂ. ಮತ್ತೆ? ಅದರ ಹಾಗೆ ನಾನು ಕೂಗಬೇಕು ಅನ್ಸುತ್ತೆ. ಆ ಮಾತು ಕೇಳಿ ಆಚಾರ್ಯರು ಮತ್ತಷ್ಟು ಚಕಿತರಾದರು. ಎಂತಹ ವಿಚಿತ್ರ ಬಯಕೆ ಹುಡುಗನಿಗೆ! ಹುಡುಗನು ವಿಚಿತ್ರವೇ. ಎಷ್ಟು ಚೆನ್ನಾಗಿ ಕೂಗುತ್ತೆ ಉಪಾದ್ರೆ ಕೋಗಿಲೆ ಎಂದು ಮತ್ತೆ ಹೇಳಿದರು ವೆಂಕಟಸುಬ್ಬು. ಆ ವೇಳೆಗೆ ಅದುವರೆಗೂ ಏಕೋ ಸುಮ್ಮನಿದ್ದ ಕೋಗಿಲೆ ಅರಳಿಯ ಮರದೆಲೆಗಳ ಸಂದಿನಿಂದ ಕುಹೂ ಎಂದು ಕೂಗಿತು. ಏಕೋ ಆಚಾರ್ಯರ ಮೈ ಪುಲಕಿತವಾಯಿತು. ಶುದ್ಧ ಪಂಚಮದಲ್ಲಿ ಕೂಗಿದ ಕೋಗಿಲೆಯ ಕುಹುರವ ಕೇಳಿ. ಅದರ ಹಾಗೆ ನೀನು ಹಾಡ್ತೀಯಾ ವೆಂಕಟಸುಬ್ಬು ಎಂದು ಕೇಳಿದರು. ಹ್ಞೂ. ಹುಡುಗನ ಹಣೆಯಲ್ಲಿ ಅದೇ ಬರೆದಿದೆಯೇನೋ ಎನಿಸಿತು ಆಚಾರ್ಯರಿಗೆ. ಆ ಹೊತ್ತಿನಲ್ಲಿ ಹುಡುಗ ದೇವಿ ಪೂಜೆಯ ಫಲವಾಗಿ ಹುಟ್ಟಿದವನೆಂಬುದೂ ನೆನಪಾಯಿತು. ಕತ್ತಲಲ್ಲಿ ಏನೋ ಬೆಳಕು ಹೊಳೆದಂತಾಯಿತು. ಹುಡುಗನ ಮೈಮರುತನಕ್ಕೆ ಇದೇ ಅರ್ಥವೇನೋ, ಈಗಿನಿಂದಲೇ ಉಪಾಸನೆ ಆರಂಭವಾಗಿದೆ ಅಂದುಕೊಂಡರು. ಮಾತನಾಡದೆ ಹುಡುಗನನ್ನು ಆಶೀರ್ವಾದ ಮಾಡಿ ಮನೆಗೆ ಕಳಿಸಿದರು. ಆ ಸಂಜೆ ಈ ಹುಡುಗ ಹೀಗೇಕಾದ ಎಂದು ಕುದಿಯುತ್ತಿದ್ದ ಜೋಯಿಸರಿಗೆ ಜಾನಕಮ್ಮನವರಿಗೆ ಈ ವಿಷಯ ತಿಳಿಸಿ, ಹುಡುಗನ ಹಣೆಯಲ್ಲಿ ಸಂಗೀತಗಾರನಾಗುವ ಯೋಗ ಬರೆದ ಹಾಗಿದೆ ಜೋಯಿಸರೇ, ಚಿಂತೆ ಮಾಡಬೇಡಿ, ಅವನ ಅದೃಷ್ಟ ಎಂತೋ ಅಂದರು. ಶುಕ್ರ ಉಚ್ಚನಾಗಿದ್ದಾನೆ, ಹಾಗಾಗಬಹುದು ಎಂದರು ಜೋಯಿಸರು. ಯಾವ ರೀತಿ? ಅವನ ಕೈಲಿ ತಾಯಿ ಸೇವೆ ಮಾಡಿಸಿಕೊಳ್ತಾಳೋ ಈ ಹೆಣ್ಣು ಬುದ್ಧಿಗೇನು ಗೊತ್ತು? 10 ಜನ ಹುಡುಗರ ಹಾಗಿಲ್ಲದೆ ಹೋದರೆ ಹಾಳು ಹೆತ್ತ ಹೊಟ್ಟೆ ಕುದಿಯುತ್ತೆ ಎಂದು ಜಾನಕಮ್ಮನವರು ಸಮಾಧಾನ ಮಾಡಿಕೊಂಡರು. ಆಚಾರ್ಯರು ಮಾತ್ರ ಆ ದಿನವನ್ನು ಮರೆಯಲಿಲ್ಲ. ಅವತ್ತಿನಿಂದ ಯಾರಾದರೂ ಹುಡುಗರು ಪಾಠ ಹೇಳುವಾಗ ಕಿವಿ ಎತ್ತಲೂ ಆಗಿದ್ದರೆ ಏನೋ ಕೋಗಿಲೆ ಹಾಡು ಕೇಳ್ತೀಯೇನೋ ಅನ್ನೋದು ಅವರಿಗೆ ವಾಡಿಕೆಯಾಗಿ ಹೋಯಿತು. ಅವರಿಂದ ಆ ಮಾತು ನಮ್ಮ ವಂಶಕ್ಕೆ ಬಂತು ಎಂದರು ಗೋಪಾಲಾಚಾರ್ಯರು.